ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಯಾದ ಒಂದು ಪಡ್ಡು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಗಣಪತಿ ಹಬ್ಬಕ್ಕೆ ನೈವೇದ್ಯಕ್ಕೆ ಬೇಕಿದ್ದರೂ ಈ ಪಡ್ಡು ಮಾಡ್ಕೊಳ್ಬೋದು, ಬ್ರೇಕ್ಫಾಸ್ಟಿಗೆ ಬೇಕಿದ್ದರೂ ಮಾಡ್ಕೊಳ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ನೋಡುವ. ಈಗ ಇಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಎರಡು ಗಂಟೆ ನೆನೆಸಿಟ್ಟಿದ್ದೇನೆ. ಅಕ್ಕಿ ಚೆನ್ನಾಗಿ ನೆನೆದ್ರೆ ಆಯಿತು. ಎರಡು ಗಂಟೆ ಇಲ್ಲ ಇದ್ದರೆ ಮೂರು ಗಂಟೆ ಬೇಕಿದ್ದರೂ ನೆನೆಸ್ಬೋದು. ಈಗ ಇಲ್ಲಿ ಒಂದು ಊರ ಸೌತೆಕಾಯಿ ತಗೊಂಡಿದ್ದೇನೆ. ಅದು ತುಂಬಾ ಸಿಹಿಯಾಗಿ ರುಚಿಯಾಗಿರ್ತದೆ. ಅದನ್ನು ಸಿಪ್ಪೆ ಸಹಿತ ನಾನು ತುರಿದುಕೊಂಡಿದ್ದೇನೆ. ಅದರ ಬೀಜ ಕೂಡ ತುಂಬಾ ಎಳೆಯದುಂಟು, ಹಾಗಾಗಿ ಬೀಜ ಎಲ್ಲ ತೆಗಿಲಿಲ್ಲ. ನೀವು ಸಿಪ್ಪೆ ತೆಗೆದು ಬೇಕಿದ್ದರೂ ತುರಿದುಕೊಳ್ಬೋದು. ಮತ್ತು ಬೀಜ ಗಟ್ಟಿಯಾಗಿದ್ದರೆ ಬೀಜವನ್ನು ತೆಗೆದುಕೊಳ್ಬೇಕು. ಈಗ ಅದಕ್ಕೆ ಹಾಕಲಿಕ್ಕೆ ಒಂದು ಸಣ್ಣ ತೆಂಗಿನಕಾಯಿಯನ್ನು ಪೂರ್ತಿ ತುರಿದು ತಗೊಂಡಿದ್ದೇನೆ. ಎರಡು ಕಪ್ ಆಗುವಷ್ಟು ತೆಂಗಿನ ತುರಿ ಕೂಡ ಉಂಟು. ಎರಡು ಕಪ್ ಅಕ್ಕಿಗೆ ಎರಡು ಕಪ್ ಸೌತೆಕಾಯಿ ತುರಿ, ಹಾಗೆ ಎರಡು ಕಪ್ ತೆಂಗಿನ ತುರಿ ಹಾಕಿದರೆ ಪಡ್ಡು ತುಂಬಾ ಮೃದುವಾಗಿ ಆಗ್ತದೆ. ಹಾಗೆ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ಬೆಲ್ಲ ನಿಮಗೆ ಸಿಹಿಗೆ ಎಷ್ಟು ಬೇಕು ನೋಡಿ ಅಷ್ಟು ನೀವು ಹಾಕ್ಕೊಳ್ಬೇಕು. ಈಗ ನಾನಿದನ್ನು ಎರಡು ಸಾರಿ ರುಬ್ಬುತ್ತೇನೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಮೊದಲಿಗೆ ಸೌತೆಕಾಯಿಯನ್ನು ಹಾಕಿದ್ದೇನೆ, ಹಾಗೆ ನೆನೆಸಿಟ್ಟ ಅಕ್ಕಿಯನ್ನು ಹಾಕಿದ್ದೇನೆ. ಮತ್ತು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕಿ, ಮತ್ತು ತೆಂಗಿನ ತುರಿಯನ್ನು ಕೂಡ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ತಾ ಇದ್ದೇನೆ. ಈ ಸೌತೆಕಾಯಲ್ಲಿ ಜಾಸ್ತಿ ನೀರು ನೀರಿನ ಅಂಶ ಇರ್ತದೆ, ಹಾಗಾಗಿ ಅಕ್ಕಿ ರುಬ್ಬುವಾಗ ನಿಮಗೆ ನೀರಿನ ಅವಶ್ಯಕತೆ ಇದ್ದರೆ ಮಾತ್ರ ಹಾಕ್ಕೊಂಡು ರುಬ್ಬಿಕೊಳ್ಬೇಕು. ಈಗ ನಾನು ಒಂದು ಸಾರಿ ರುಬ್ಬಿ ತಂದಿದ್ದೇನೆ. ಈಗ ಎರಡನೇ ಸಲ ಕೂಡ ರುಬ್ಬಿದ್ದೇನೆ. ಹಿಟ್ಟು ಸ್ವಲ್ಪ ತೆಳ್ಳಗೇನೆ ಇರಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟಿನ ಹದ ನೋಡಿ ಈ ಥರ ತೆಳ್ಳಗಿರಬೇಕು ನೋಡಿ. ಈಗ ಪಡ್ಡು ಕಾವಲಿಯನ್ನು ಒಲೆ ಮೇಲಿಟ್ಟು ಚೆನ್ನಾಗಿ ಬಿಸಿ ಮಾಡಿಕೊಂಡಿದ್ದೇನೆ. ಉರಿಯನ್ನು ಲೋ ಫ್ಲೇಮಲ್ಲಿಟ್ಟು ಪಡ್ಡು ಮಾಡಬೇಕು. ಈಗ ಪಡ್ಡು ಕಾವಲಿಗೆ ತುಪ್ಪವನ್ನು ಹಚ್ಚಿಕೊಳ್ತಾ ಇದ್ದೇನೆ. ದೇವರ ನೈವೇದ್ಯಕ್ಕೆ ಮಾಡುವಾಗ ಇದಕ್ಕೆ ತುಪ್ಪ ಹಚ್ಚಿಯೇ ಪಡ್ಡು ಮಾಡಬೇಕಾಗ್ತದೆ. ಮತ್ತು ನೀವು ಬ್ರೇಕ್ಫಾಸ್ಟಿಗೆ ಮಾಡೋದಿದ್ರೆ ಇದಕ್ಕೆ ಎಣ್ಣೆ ಬೇಕಿದ್ದರೂ ಹಚ್ಕೊಳ್ಬೋದು. ಆದರೆ ಸೌತೆಕಾಯಿ ಪಡ್ಡು ಮಾಡುವಾಗ ತುಪ್ಪ ಹಚ್ಚಿದ್ರೇ ತುಂಬಾ ಪರಿಮಳವಾಗಿ ತುಂಬಾ ರುಚಿಯಾಗಿರ್ತದೆ. ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಮಾಡ್ಕೊಳ್ಬೋದು. ಈಗ ಹಿಟ್ಟನ್ನು ಹಾಕ್ಕೊಳ್ಬೇಕು. ಉರಿಯನ್ನು ಮಾತ್ರ ಲೋ ಫ್ಲೇಮಲ್ಲಿ ಇಡಬೇಕು. ಬೆಲ್ಲ ಹಾಕಿರುವುದರಿಂದ ದೊಡ್ಡ ಉರಿ ಮಾಡಿ ಬೇಯಿಸಿದರೆ ಅದು ಬೇಗನೆ ಕಪ್ಪಾಗ್ತದೆ. ಈಗ ಒಂದು ಮುಚ್ಚಳ ಮುಚ್ಚಿಟ್ಟು ಬೇಯಿಸಿಕೊಳ್ಳುವ. ಒಂದು ಐದು ನಿಮಿಷ ಆದಮೇಲೆ ಒಂದು ಸೈಡ್ ಚೆನ್ನಾಗಿ ಬೆಂದ ಮೇಲೆ ಇದನ್ನು ಮಗುಚಿ ಹಾಕಬೇಕು. ಬೇಕಿದ್ದರೆ ಇನ್ನೊಂದು ಸಾರಿ ತುಪ್ಪ ಬೇಕಿದ್ದರೂ ಹಾಕ್ಕೊಳ್ಬೋದು. ಈಗ ನಾನು ಇದನ್ನು ಮಗುಚಿ ಹಾಕ್ಕೊಳ್ತಾ ಇದ್ದೇನೆ. ಮಗುಚಿ ಹಾಕಿ ಒಂದು ಎರಡು ನಿಮಿಷ ಬಿಟ್ಟು ಪಡ್ಡು ತೆಗೆದ್ರೆ ಆಯಿತು. ಎರಡೂ ಕಡೆ ಚೆನ್ನಾಗಿ ಬೆಂದ ಮೇಲೆ ಪಡ್ಡು ತೆಗಿಬೇಕು ನೋಡಿ. ಈಗ ಎರಡೂ ಸೈಡ್ ಚೆನ್ನಾಗಿ ಬೆಂದಿದೆ. ಈಗ ನಾನು ಪಡ್ಡು ತೆಗಿತಾ ಇದ್ದೇನೆ. ಈ ಪಡ್ಡು ತುಂಬಾ ರುಚಿಯಾಗಿ ತುಂಬಾ ಮೃದುವಾಗಿ ಆಗ್ತದೆ. ಸೌತೆಕಾಯಿ ಹಾಕೋದ್ರಿಂದ ತಿನ್ನಲಿಕ್ಕೂ ತುಂಬಾ ರುಚಿಯಾಗಿರ್ತದೆ.
ಪಡ್ಡು ತುಂಬಾ ಮೃದುವಾಗಿ ತುಂಬಾ ರುಚಿಯಾಗಿ ಆಗಿದೆ. ನೀವು ಒಂದು ಸಾರಿ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.